ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಯುವ ಮತದಾರರಲ್ಲಿ ಮತದಾನದ ಬಗ್ಗೆ ಜಾಗೃತಿ ಮೂಡಿಸುವ ದೇಶಕ್ಕಾಗಿ ನನ್ನ ಮೊದಲ ಮತ ಅಭಿಯಾನದ ಅಂಗವಾಗಿ ಹುಬ್ಬಳ್ಳಿಯ ಕೆಎಲ್ಇ ಸಂಸ್ಥೆ ಬಿವಿಬಿ ಕಾಲೇಜಿನಲ್ಲಿ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಭಾಗವಾಗಿ ಮತದಾನದ ಕುರಿತು ಜಾಗೃತಿ ಮೂಡಿಸುವ ನಾಟಕ ಪ್ರದರ್ಶಿಸಲಾಯಿತು.
रिश्तेदारों से, देश के हर नागरिक से और अपने दोस्तों से जरूर कहिए कि वोटिंग के लिए रजिस्टर पंजीकरण करना और वोटर लिस्ट में। We, the citizens of India, hereby pledge to uphold the democratic traditions of our country and to vote in every election fearlessly.
ನಾನು ಕೆಲಿಟೆಕ್ ಡ್ರಾಮಾ ಕ್ಲಬ್ ಇಂದ
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ತನುಜಾ, ಮತದಾನ ಮಾಡುವುದು ಪ್ರತಿಯೊಬ್ಬರ ಜವಾಬ್ದಾರಿ, ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಬೇಕು ಎಂದರು.
ಮಾಡಲ್ಲ. ಸೊ ನಾವು ಅದು ರೆಸ್ಪಾನ್ಸಿಬಿಲಿಟಿ, ರೆಸ್ಪಾನ್ಸಿಬಲ್ ಪೀಪಲ್ ಆಗಿ ನಾವು ವೋಟ್ ಮಾಡ್ಬೇಕು ಯಾವತ್ತು. ಸೊ ಮನೆಯಲ್ಲಿ ಕೂತ್ಕೊಂಡು ಲೇಸಿನೆಸ್ ಮಾಡ್ಬಾರ್ದು. ಅದನ್ನ ಎಲ್ಲರಿಗೂ ಸುಟ್ಟಿನೇ ಇರ್ತತೆ ಪೂರಾ. ಸೊ ಎಲ್ಲಾರು ಬಂದು ವೋಟ್ ಮಾಡ್ಬೇಕು. ಆಮೇಲೆ ನಮ್ ಮುಂದಿನ ಭವಿಷ್ಯ ನಮ್ ಕೈಲೇನೆ ಇರ್ತದೆ. ಸೊ ನಾವ್ ವೋಟ್ ಮಾಡಿ ನಮ್ ಮುಂದಿನ ಪೊಲಿಟಿಷಿಯನ್ಸ್ ನಾವ್ ಅವ್ರಿಗ ಸಪೋರ್ಟ್ ಮಾಡ್ಬೇಕು.
ಸೊ ನಾವು ನಮ್ ಕಾಲೇಜ್
ಮತ್ತೋರ್ವ ವಿದ್ಯಾರ್ಥಿನಿ ರಮ್ಯಾ ಮಾಲ್ಕೋಟಿ, ಕಾಲೇಜಿನಲ್ಲಿ ಮತದಾನ ಕುರಿತು ಅರಿವು ಮೂಡಿಸಲಾಯಿತು. ಯುವಜನತೆ ಮತ ಚಲಾಯಿಸುವ ಮೂಲಕ ಪ್ರಜಾಪ್ರಭುತ್ವದ ಹಕ್ಕನ್ನು ಚಲಾಯಿಸಬೇಕು ಎಂದು ತಿಳಿಸಿದರು.
ಸೊ ನಾವ್ ಅದನ್ನ ಎದಕ್ ಮಾಡಿದ್ವಿ? ಎ- ಎಷ್ಟೋ ಜನ ಮನಿಯೊಳಗ್ ಕುಂತು ವೋಟ ವೋಟರ್ ಕಾರ್ಡ್ ಇಟ್ಕೊಂಡು ವೋಟ್ ಮಾಡೋದಿಲ್ಲ, ಸುಳ್ಳ ಅವ್ರ ಡ್ಯೂಟಿ ನೆನಪ್ ಹಾರ್ತಾರ. ಸೊ ಅವ್ರಿಗೆ ಅದನ್ನ ನಾವ್ ನೆನಪ್ ಮಾಡ್ಲಿಕ್ಕ ನಾವ್ ಇದೊಂದ್ ಸ್ಕಿಟ್ ಮಾಡಿದೇವಿ. ಸೊ ಪ್ಲೀಸ್ ಎಲ್ರು ಈ ಈ ಬರೋ ಎಲೆಕ್ಷನ್ ವೋಟ್ ಮಾಡಿ.
ನಮ್ದು
ವಿದ್ಯಾರ್ಥಿನಿ ಸೃಷ್ಟಿ, ಮತದಾನ ಮೂಲಕ ಸೂಕ್ತ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವುದರಿಂದ ಉತ್ತಮ ಪ್ರಜಾಪ್ರಭುತ್ವ ನಿರ್ಮಾಣ ಸಾಧ್ಯವಾಗಲಿದೆ ಎಂದರು.
Voting is very important. ನಾವ್ ವೋಟ್ ಮಾಡ್ಲಿಲ್ಲ ಅಂತಂದ್ರ ನಾವ್ ಯಾರ್ ಯಾರೋ ಆಯ್ಕೆ ಆಗಿ ಬಂದ್ಬಿಡ್ತಾರ. ಅವಾಗ ಮುಂದ್ ನಮ್ದ ಪಾಲಿಟಿಷಿಯನ್ಸ್ ಹೆಂಗಿರ್ತಾರ, ಅವರಿಂದ ನಮ್ದ್ ಎಜುಕೇಶನ್ ಲೈನ್, ನಮ್ದು ಜಾಬ್ ಲೈನ್ ಏನಾದ್ರು ಹೆಲ್ಪ್ ಆಕೇತೋ ಹೆಲ್ಪ್ ಆಗೋದಿಲ್ಲ ಅನ್ನೋದು ಅದ್ರ ಮ್ಯಾಗನ ಡಿಪೆಂಡೆಂಟ್ ಆಗಿರ್ತೈತಿ. ಸೊ ನಾವ್ ಅದಕ್ಕ ಚಲೋದಾಗಿ ಆಯ್ಕೆ ಮಾಡಿ ಎಲ್ಲಾರ್ಗು ವೋಟ್ ಮಾಡ್ಬೇಕು. ಯಾರು ವೋಟ್ ಮಾಡೋದನ್ನ ಬಿಡಬಾರ್ದು. Voting is very important.
के लिए कि देश के हर नागरिक को जिसकी भी
ಮತ್ತೋರ್ವ ವಿದ್ಯಾರ್ಥಿ ನಕುಲ್ ಸಿಂಗ್, ಮತದಾನ ಮಾಡುವುದು ಎಲ್ಲರ ಹಕ್ಕು, ಸೂಕ್ತ ಅಭ್ಯರ್ಥಿಯನ್ನು ಆಯ್ಕೆ ಮಾಡಲು ಯುವ ಸಮೂಹ ಮುಂದೆ ಬರಬೇಕು ಎಂದು ಅಭಿಪ್ರಾಯಪಟ್ಟರು.
डिसाइड कर सकते हैं कौन सी गवर्नमेंट आनी चाहिए एंड ये हम सबका अधिकार है एंड हम सबकी रिस्पॉन्सिबिलिटी है as the people of India, as responsible people of India.
ಮತ್ತು ಮತದಾನದಿಂದ ನಮ್ಮ ದೇಶದ
ಕಿಶೋರ್ ಕುಲಕರ್ಣಿ, ನಾಟಕದ ಮೂಲಕ ಮತದಾನ ಮಹತ್ವದ ಜಾಗೃತಿ ಮೂಡಿಸಲಾಯಿತು. ಆಮಿಷಕ್ಕೆ ಒಳಗಾಗದೆ ಮತ ಚಲಾಯಿಸಿ ಸುಭದ್ರ ದೇಶ ನಿರ್ಮಾಣದಲ್ಲಿ ಭಾಗಿಯಾಗೋಣ ಎಂದು ತಿಳಿಸಿದರು.
ಹದಿನೆಂಟು ವರ್ಷ ಮುಗಿಸಿದ ಪ್ರತಿಯೊಬ್ಬ ನಾಗರಿಕನ ಹಕ್ಕು. ಮತ್ ಮತದಾನ ಮತದಾನ ಎಲ್ಲರ ಹಕ್ಕಾಗಿದ್ದರಿಂದ ಎಲ್ಲರೂ ತಮ್ಮ ಮತ ತಮ್ಮ ಅಮೂಲ್ಯ ಮತವನ್ನ ತಾವು ತಾವು ಆರಿಸಿ ತಾವು ಯಾರೇ ಆರಿಸಬೇಕೆನ್ನುವ ಕ್ಯಾಂಡಿಡೇಟ್ಗೆ ನೀಡಿ ತಮ್ಮ ಸರ್ಕಾರ ನಿರ್ಮಿಸಬೇಕಂತ ವಿನಂತಿಸ್ತೀನಿ.